ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗಲಿದೆ ಅಂತ ಕಳೆದ ಕೆಲವು ತಿಂಗಳುಗಳಿಂದ ನಾನಾ ರೀತಿಯಾಗಿರುವಂತಹ ಸುಳಿವುಗಳು ಸಿಗ್ತಾ ಇವೆ. ಅದಕ್ಕೆ ತಕ್ಕ ಹಾಗೆ ರಾಜಕಾರಣಿಗಳು ಕೂಡ ಒಂದೊಂದೇ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಈಗ ಸೆಪ್ಟೆಂಬರ್ ಕ್ರಾಂತಿಯ ಸುಳಿವು ದೊಡ್ಡ ಮಟ್ಟದಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲಿಯೇ ಸಿಕ್ಕಿದೆ. ಹಾಗಾದರೆ ಗೆಳೆಯರೆ, ನಿನ್ನೆ ಸದನದಲ್ಲಿ Dk Shivakumar ಅವರು ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನು ಹಾಡಿರೋದು, ಅದರ ಜೊತೆಗೆ ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನು ಹಾಡಿದ ನಂತರ Dk Shivakumar ಅವರ ವಿರುದ್ಧ ಈಗ ಕಾಂಗ್ರೆಸ್ ನಾಯಕರೇ ತಿರುಗಿ ಬಿದ್ದಿರುವಂಥದ್ದು. ಆ ನಂತರದಲ್ಲಿ ಈಗ Siddaramaih ಅವರಿಗೆ ತೀವ್ರವಾಗಿರುವಂತಹ ಮುಜುಗರವೂ ಕೂಡ ಈಗ ಆಗಿದೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನು ಹಾಡಿರೋದು ಮತ್ತು Dk Shivakumar ಅವರು ಈ ರೀತಿಯಾಗಿರುವಂತಹ ನಡೆಯ ಹಿಂದಿನ ರಹಸ್ಯ ಏನು ಮತ್ತು Dk Shivakumar ಅವರ ಮೇಲೆ ಯಾವ ರೀತಿಯಾಗಿರುವಂತಹ ಆಕ್ಷನ್ಗೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರ ನಡೆ ಕಳೆದ ಕೆಲವು ತಿಂಗಳುಗಳಿಂದ ಬಹಳ ವಿಭಿನ್ನವಾಗಿದೆ. Dk Shivakumar ಅವರು ಕುಂಭಮೇಳ ವಿಚಾರದಲ್ಲಿರ್ಬೋದು, ಆ ನಂತರದಲ್ಲಿ ಈಶಾ ಫೌಂಡೇಶನ್ನ ವಿಷ ವಿಚಾರ ಇರ್ಬೋದು, ಆ ನಂತರದಲ್ಲಿ ಒಂದು ರೀತಿಯಾಗಿ ಬಿ ಜೆ ಪಿಯ ಸಪೋರ್ಟ್ ತರಹದಲ್ಲಿ Dk Shivakumar ಅವರ ನಡೆಗಳು ಇದ್ದಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಏನೋ ಒಂದು ದೊಡ್ಡದಾಗಿ ನಡೀತಾ ಇದೆ ಅನ್ನೋದರ ಸುಳಿವು ಕೊಡ್ತಾ ಇತ್ತು. ನಿನ್ನೆ ಈಗ ಅದಕ್ಕೆ ಎಲ್ಲದಕ್ಕೂ ಕೂಡ ತೆರೆ ಬಿದ್ದಿದ್ದು, Dk Shivakumar ಅವರು ನಿನ್ನೆ ಓಪನ್ ಆಗಿ ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆ ಮತ್ತು ಆರ್ ಎಸ್ ಎಸ್ನ ಒಂದು ಏನದು ಆಂಥಮ್ ಅಂತ ಕರೀತಾರಲ್ಲ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಅದನ್ನ ನಿರರ್ಗಳವಾಗಿ ರಾಗಬದ್ಧವಾಗಿ ಅದು ಕೂಡ ಬಹಳ ಖುಷಿಯಿಂದ ಸದನದಲ್ಲಿಯೇ ಹಾಡ್ತಾರೆ. ಸದನದಲ್ಲಿ ಅದು ಹಾಡಿದ ಆ ಕ್ಷಣದಲ್ಲಿ Siddaramaih ಅವರಿಗೆ ತೀವ್ರವಾಗಿರುವಂತಹ ಮುಜುಗರವೂ ಕೂಡ ವ್ಯಕ್ತ ಆಗುತ್ತೆ. Siddaramaih ಅವರಿಗೆ ಯಾಕೆ ಮುಜುಗರ ಆಗತ್ತೆ ಅಂದ್ರೆ, ಒಂದು ಕಡೆ Rahul Gandhi ಬಿಹಾರದ ಎಲೆಕ್ಷನ್ನಲ್ಲಿ ಆರ್ ಎಸ್ ಎಸ್ ಅನ್ನ ತೀವ್ರವಾಗಿ ಟೀಕಿಸ್ತಾ ಇದ್ದಾರೆ. ಇನ್ನು Siddaramaih ಅವರು ಕೂಡ ಆರ್ ಎಸ್ ಎಸ್ ಅನ್ನ ದಲಿತ ವಿರೋಧಿ, ಹಿಂದುಳಿದ ವರ್ಗಗಳ ವಿರೋಧಿ ಅಂತ ಆಗಾಗ ಟೀಕಿಸ್ತಾ ಇರ್ತಾರೆ. ಆದರೆ ಅವರದ್ದೇ ಪಕ್ಷದ ಆ ರಾಜ್ಯದ ಅಧ್ಯಕ್ಷ ಮತ್ತು ಈಗ ಉಪಮುಖ್ಯಮಂತ್ರಿಯಾಗಿರುವಂತಹ Dk Shivakumar ಅವರೇ, ಹೌದು ನಾನು ಆರ್ ಎಸ್ ಎಸ್ನ ಶಾಖೆಗಳಿಗೆ ಹೋಗ್ತಾ ಇದ್ದೆ, R S S R S ಎಸ್ನ ಪ್ರಾರ್ಥನಾ ಗೀತೆ ನನಗೂ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ಅವರು ಅದನ್ನು ಹಾಡ್ತಾರೆ. ಆ ನಂತರದಲ್ಲಿ ಹೊರಗಡೆ ಅಂದರೆ ಸದನದಲ್ಲಿ ಅವರು ಹಾಡಿರ್ತಾರೆ, ಹೊರಗಡೆ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳ್ತಾರೆ, ಅಲ್ಲ ಸರ್ ನೀವು ಈ ರೀತಿಯಾಗಿ ಏನೋ ಒಂದು ದೊಡ್ಡ ಸುಳಿವು ಕೊಡ್ತಾ ಇದ್ದೀರಾ ಹೇಗೆ ಅಂತ. ಆಗ ಅವರು ಹೇಳ್ತಾರೆ ಏನು ಅಂದರೆ, ನಾನು ಎಲ್ಲ ಪೊಲಿಟಿಕಲ್ ಪಾರ್ಟಿಯ ಮತ್ತು ಎಲ್ಲ ವಿಚಾರದಲ್ಲಿಯೂ ಕೂಡ ನಾನು ಸ್ಟಡಿಯನ್ನು ಮಾಡಿದ್ದೇನೆ. ಆರ್ ಎಸ್ ಎಸ್ ಹಲವು ಒಳ್ಳೆಯ ಕೆಲಸಗಳನ್ನು ಮಾಡಿದೆ, ಅದನ್ನು ಕೂಡ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಆರ್ ಎಸ್ ಎಸ್ ಹಲವು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದೆ, ಅದರಿಂದ ಬಹಳ ಜನರಿಗೆ ಉಪಯೋಗ ಆಗುತ್ತೆ, ಹಾಗಾಗಿ ಅದನ್ನು ನಾನು ತಿಳಿದುಕೊಂಡೆ ಅಂತಾರೆ. ಆ ನಂತರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ವಿಚಾರಕ್ಕೆ ಬಂದಾಗ, ಮಹೇಶ್ ಶೆಟ್ಟಿ ತಿಮರೋಡಿ ನಮ್ಮ ಆರ್ ಎಸ್ ಎಸ್ನ Dk Shivakumar ಅವರ ಈ ಒಂದು ಸ್ಟೇಟ್ಮೆಂಟನ್ನು ನೀವು ನೀಟಾಗಿ ಗಮನಿಸಿ. ನಮ್ಮ ಆರ್ ಎಸ್ ಎಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳ ಬಗ್ಗೆ ಮಾತನಾಡೋದಕ್ಕೆ ಅವನ್ಯಾರು ಮಹೇಶ್ ಶೆಟ್ಟಿ ತಿಮರೋಡಿ, ಒದ್ದು ಒಳಗಡೆ ಹಾಕ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಧರ್ಮಸ್ಥಳದ ವಿಚಾರದಲ್ಲಿಯೂ ಅಷ್ಟೇ, ನಾನು ಧರ್ಮಸ್ಥಳದ ಪರವಾಗಿ ನಿಂತುಕೊಳ್ತೀನಿ, ಧರ್ಮಸ್ಥಳದ ವಿರುದ್ಧ ಯಾರೇ ಅಪಪ್ರಚಾರ ಮಾಡಿದ್ರೂ ಅವರಿಗೆ ಶಿಕ್ಷೆ ಆಗುವವರೆಗೂ ನಾನು ಬಿಡೋದಿಲ್ಲ ಅಂತ Dk Shivakumar ಅವರು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಈ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ಗಮನಿಸಿದ್ರೆ Dk Shivakumar ಅವರು ಒಂದು ಮೆಸೇಜನ್ನು ಕೊಡೋದಕ್ಕೆ ಹೊರಟಿದ್ದಾರೆ. ಅಂದರೆ ಈ ಸ್ಟೇಟ್ಮೆಂಟ್ಗಳಿಂದಲೇ ಹಲವು ಮೆಸೇಜ್ಗಳು Dk Shivakumar ಅವರು ಪಾಸ್ ಮಾಡ್ತಾ ಇದ್ದಾರೆ. ಒಂದು ನೇರವಾಗಿ ಹೈಕಮಾಂಡ್ಗೆ ಇರಬೇಕು. ಏನು ಆ ಮೆಸೇಜು ಅಂತ ಅಂದರೆ, ನನ್ನನ್ನು ಏನಾದರೂ ಸೆಪ್ಟೆಂಬರ್ನಲ್ಲಿ ನೀವು ಸಿ ಎಂ ಮಾಡದೇ ಇದ್ದರೆ ನನಗೆ ಬೇರೆ ಬೇರೆ ದಾರಿಗಳು ಕೂಡ ಇದೆ. ಆಗಾಗ Dk Shivakumar ಅವರು ಹೇಳ್ತಾ ಇರ್ತಾರೆ, ಏನು ಪ್ರಯತ್ನ ಫಲ ನೀಡದೇ ಇದ್ದರೂ ಪ್ರಾರ್ಥನೆ ಫಲ ನೀಡುತ್ತೆ ಅನ್ನುವಂತಹ ಒಂದು ಮಾತನ್ನು. ಈಗ ಆ ಮಾತಿಗೆ ಪುಷ್ಟಿ ಕೊಡುವ ಹಾಗೆ Dk Shivakumar ಅವರು ನಡೆದುಕೊಳ್ತಾ ಇದ್ದಾರೆ. ಏನು ಅಂದರೆ, ಆರ್ ಎಸ್ ಎಸ್ನ ವಿಚಾರ ತೆಗೆದು, ಆನಂತರದಲ್ಲಿ ಹಿಂದುತ್ವದ ವಿಚಾರವನ್ನು ತೆಗೆದು ನಾನು ಬಿ ಜೆ ಪಿಗೂ ಕೂಡ ಸೆಟ್ ಆಗ್ತೀನಿ ಅನ್ನುವಂತಹ ಮೆಸೇಜ್ ಕಾಂಗ್ರೆಸ್ ಹೈಕಮಾಂಡ್ಗೆ Dk Shivakumar ಅವರು ಕೊಡ್ತಾ ಇದ್ದಾರೆ. ಇನ್ನೊಂದು ಮೆಸೇಜ್ ಯಾವ ರೀತಿಯಾಗಿ Dk Shivakumar ಅವರು ಕೊಡ್ತಾ ಇರಬಹುದು ಅಂತ ಅಂದರೆ, ನಾನು Siddaramaih ಅವರಿಗಿಂತ ಯಾವ ರೀತಿಯಾಗಿ ಡಿಫ್ರೆಂಟ್ ಆಗಿದ್ದೀನಿ. ಈಗ Siddaramaih ಅವರಿಗೆ ಅಹಿಂದ ವರ್ಗದ ಬೆಂಬಲ ಅಂತೂ ಇದ್ದೇ ಇದೆ. ಹಾಗಾಗಿ Dk Shivakumar ಅವರಿಗೆ ಹಿಂದೂಗಳ ಬೆಂಬಲ ಬೇಕು. ಕಾಂಗ್ರೆಸ್ನಲ್ಲಿ ಇದ್ದುಕೊಂಡೇ ನಾನು ಹಿಂದುತ್ವದ ಪ್ರತಿಪಾದಕ, ಹಿಂದುತ್ವವನ್ನು ನಾನು ಫಾಲೋ ಮಾಡ್ತೀನಿ, ನಾನು ಅಪ್ಪಟ ಹಿಂದುತ್ವವಾದಿ ಅನ್ನುವಂತಹ ಒಂದು ಮೆಸೇಜು. ಮತ್ತು Dk Shivakumar ಅವರು Siddaramaih ಅವರಿಗಿಂತ ನಾನು ಯಾವ ರೀತಿಯಾಗಿ ಡಿಫ್ರೆಂಟ್ ಆಗಿದ್ದೀನಿ ಅನ್ನುವಂತಹ ಮೆಸೇಜನ್ನು ಕೂಡ ಈಗ Dk Shivakumar ಅವರು ಪಾಸ್ ಮಾಡ್ತಾ ಇದ್ದಾರೆ. ಇನ್ನು Dk Shivakumar ಅವರು ಬಿ ಜೆ ಪಿಗೆ ಬರ್ತಾರಾ ಅನ್ನುವಂತಹ ವಿಚಾರ ಈಗ ಸ್ವತಃ ಬಿ ಜೆ ಪಿ ನಾಯಕರೇ ಬಹಿರಂಗಪಡಿಸ್ತಾ ಇದ್ದಾರೆ. ಇಲ್ಲ, ಸೆಪ್ಟೆಂಬರ್ನಲ್ಲಿ ಏನೋ ಒಂದು ಆಗತ್ತೆ, ಕಾದು ನೋಡ್ತಾ ಇರಿ, ಕೇಂದ್ರದ ನಾಯಕರೂ ಕೂಡ ಇದಕ್ಕೆ ರೆಡಿಯಾಗಿದ್ದಾರೆ, ಸೆಪ್ಟೆಂಬರ್ನಲ್ಲಿ ಏನೋ ಒಂದಾಗತ್ತೆ, ಕಾದು ನೋಡಿ ಅಂತ ಬಿ ಜೆ ಪಿಯ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಈಗ ಗೆಳೆಯರೆ, ರಾಜ್ಯದ ವಿಚಾರದ ಜೊತೆಗೆ ಕೇಂದ್ರದಲ್ಲಿಯೂ ಕೂಡ ಕಾಂಗ್ರೆಸ್ನ ಮತ್ತೊಬ್ಬ ನಾಯಕ ಈಗ ಕಾಂಗ್ರೆಸ್ ತೊರೆಯೋದಕ್ಕೆ ಸಿದ್ಧವಾಗಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಶಶಿ ತರೂರ್. ಯಾಕೆಂದರೆ ಶಶಿ ತರೂರ್ ಅವರನ್ನ ಕಾಂಗ್ರೆಸ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪವೂ ಕೂಡ ಇದೆ. ಆನಂತರದಲ್ಲಿ ಶಶಿ ತರೂರ್ ಅವರು ಎಷ್ಟೇ ಪ್ರಯತ್ನ ಪಟ್ಟರೂ ಅವರಿಗೆ ಒಂದು ಸರಿಯಾದ ರೀತಿಯಾಗಿರುವಂತಹ ಸ್ಥಾನಮಾನವೂ ಕೂಡ ಸಿಗ್ತಾ ಇಲ್ಲ. ಹಾಗಾಗಿಯೇ ಶಶಿ ತರೂರ್ ಅವರು ಈಗ ಬಿಜೆಪಿಯತ್ತ ಹೆಜ್ಜೆ ಇಟ್ಟಿದ್ದಾರೆ. ಇದೇ ವಿಚಾರ ಈಗ Dk Shivakumar ಅವರಿಗೂ ಕೂಡ ಲಿಂಕ್ ಆಗ್ತಾ ಇದೆ. Dk Shivakumar ಮತ್ತು ಶಶಿ ತರೂರ್ ಇಬ್ಬರೂ ಕೂಡ ಬಿಜೆಪಿಗೆ ಬರ್ತಾರೆ ಅಂತ. ಇನ್ನು ಗೆಳೆಯರೆ, Dk Shivakumar ಅವರು ಬಿಜೆಪಿಗೆ ಬರ್ತಾರೆ ಅನ್ನುವಂತಹ ವಿಚಾರ ಬಹಳ ಹಿಂದೆಯಿಂದಲೂ ಸದ್ದು ಮಾಡ್ತಾ ಇತ್ತು. ಏನು ಅಂದರೆ, ಮಹಾರಾಷ್ಟ್ರದ ರಾಜಕಾರಣಿಗಳ ಜೊತೆಗೆ Dk Shivakumar ಅವರು ಈಗ ಮಾತನಾಡಿದ್ದಾರೆ. ಆಲ್ರೆಡಿ ಈ ಒಂದು ಪ್ಲಾನ್ ಆ್ಯಕ್ಷನ್ನಲ್ಲಿದೆ ಅನ್ನುವ ರೀತಿಯಲ್ಲಿ ಅದು ಸದ್ದು ಮಾಡಿತ್ತು. ಆ ನಿಟ್ಟಿನಲ್ಲಿ ನೋಡೋದಾದರೆ Dk Shivakumar ಅವರು ಸೆಪ್ಟೆಂಬರ್ನಲ್ಲಿ ಅವ್ರು ಏನು ಕೇಳಿದಾರಲ್ಲ ಅದು ಸಿಗದೇ ಹೋದಂತಹ ಪಕ್ಷದಲ್ಲಿ Dk Shivakumar ಅವರು ಬಿ ಜೆ ಪಿಗೆ ಬಂದೇ ಬರ್ತಾರೆ. Dk Shivakumar ಅವರು ಬಿ ಜೆ ಪಿಗೆ ಬರೋದು ಅಷ್ಟು ಈಸಿನಾ ಅಂತ ಗಮನಿಸ್ತಾ ಹೋಗೋದಾದರೆ Dk Shivakumar ಅವರು ಬಿ ಜೆ ಪಿಗೆ ಬರೋದು ಬಹಳ ಈಸಿ ಅನ್ನುವಂತಹ ವಿಚಾರ ಅಲ್ಲ. Dk Shivakumar ಅವರನ್ನ ಬಿ ಜೆ ಪಿಗೆ ಕರೆತರಬೇಕು ಅಂದರೆ ಅಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಒಪ್ಪಿಗೆಯೂ ಕೂಡ ಬೇಕು. ಯಾಕೆಂದರೆ ಮೈತ್ರಿಯಲ್ಲಿದ್ದಾರೆ. ಆದರೆ ಈಗ ಕೇಳಿ ಬರ್ತಾ ಇರುವಂತಹ ಮಾತು ಏನು ಅಂದರೆ, ಒಕ್ಕಲಿಗ ಸಮುದಾಯದ ಸ್ವಾಮೀಜಿಯ ಮಾತುಕತೆಯಲ್ಲಿ, ಅವರ ಮಧ್ಯಸ್ಥಿಕೆಯಲ್ಲಿ Dk Shivakumar ಮತ್ತು ಕುಮಾರಸ್ವಾಮಿ ನಡುವೆ ಒಂದು ಒಪ್ಪಂದವೂ ಕೂಡ ಆಗಿದೆ, ರಾಜಿಯೂ ಕೂಡ ಆಗಿದೆ ಅನ್ನುವಂಥದ್ದು. ಅದಕ್ಕೆ ಪುಷ್ಟಿ ನೀಡುವ ಹಾಗೆ Dk Shivakumar ಅವರು ಈ ಹಿಂದೆ ಕುಮಾರಸ್ವಾಮಿ ಅವರ ಮೇಲೆ ಯಾವ ರೀತಿಯಾಗಿ ಮುಗಿ ಬೀಳ್ತಾ ಇದ್ರು, ಕುಮಾರಸ್ವಾಮಿ ಅವರು Dk Shivakumar ಅವರ ಮೇಲೆ ಯಾವ ರೀತಿಯಾಗಿ ಮುಗಿ ಬೀಳ್ತಾ ಇದ್ರಲ್ಲ, ಸೊ ಅದೆಲ್ಲವೂ ಕೂಡ ಈಗ ಕಡಿಮೆ ಆಗಿದೆ. ಇನ್ನು ಗೆಳೆಯರೆ, ಈ ಒಂದು ವಿಚಾರ ಈಗ ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆಮೇಲೆ ಈಗ ಕಾಂಗ್ರೆಸ್ನ ನಾಯಕರು ಕೇಳ್ತಾ ಇದ್ದಾರೆ, Rahul Gandhi ಅವರಿಗೆ ಮುಜುಗರ ತರಿಸಿದ್ರು ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿ ಕೆ ಎನ್ ರಾಜಣ್ಣ ಅವರನ್ನ ನೀವು ಪಕ್ಷದಿಂದಲೇ ಉಚ್ಚಾಟನೆ ಮಾಡಿದ್ರಿ. ಹಾಗಾದರೆ Dk Shivakumar ಅವರು ಕೂಡ ಈಗ ಅದನ್ನೇ ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ Rahul Gandhi ಅವರು ಆರ್ ಎಸ್ ಎಸ್ ಅನ್ನ ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರೇ ನಾನು ಆರ್ ಎಸ್ ಎಸ್ನ ಫಾಲೋವರ್ ಅನ್ನುವ ರೀತಿಯಲ್ಲಿ ಫಾಲೋವರ್ ನಾನು ಅಂತ ಹೇಳ್ತಾರೆ. ಸೊ ನೀವು ಈಗ ಯಾವ ರೀತಿಯಾಗಿರುವಂತಹ ಆಕ್ಷನ್ ತೆಗೆದುಕೊಳ್ತೀರಿ, ಡಿ ಕೆಯ ಉಚ್ಚಾಟನೆ ಯಾವಾಗ ಅನ್ನುವಂತಹ ಪ್ರಶ್ನೆಯನ್ನ ರಾಜ್ಯದ ಕೆಲವು ಕಾಂಗ್ರೆಸ್ ನಾಯಕರು ಈಗ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ತೆರೆಯ ಮರೆಯಲ್ಲಿ ನಡೀತಾ ಇದೆ. ತೆರೆಯ ಮರೆಯಲ್ಲಿ Dk Shivakumar ಅವರನ್ನ ಹೇಗಾದರೂ ಮಾಡಿ ಸಿಕ್ಕಾಕಿಸ್ಬೇಕು, ಡಿ ಕೆ ಅವರ ತಲೆದಂಡ ಮಾಡಬೇಕು ಅಂತ ಒಂದು ದೊಡ್ಡ ಪ್ಲಾನ್ ಕೂಡ ರೆಡಿ ಆಗ್ತಾ ಇದೆ, ಆಲ್ರೆಡಿ ಆಗಿದೆ ಅನ್ನುವಂತಹ ಸುದ್ದಿಗಳು ಕೂಡ ಕಾಂಗ್ರೆಸ್ ಮೂಲಗಳಿಂದ ಬರ್ತಾ ಇದೆ. ಒಟ್ಟಾರೆ ರಾಜ್ಯ ರಾಜಕಾರಣದಲ್ಲಿ Dk Shivakumar ಅವರು ಅವರ ಈ ನಡೆ ಇದೆಯಲ್ಲ, ಅದು ತೀವ್ರವಾಗಿರುವಂತಹ ಕುತೂಹಲಕ್ಕೆ ಕಾರಣ ಆಗಿದೆ. ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.